ಭಾರತ ದೇಶವು ಹಿಂದೂಗಳ ದೇಶವಲ್ಲ, ಮುಸಲ್ಮಾನರ ದೇಶವಲ್ಲ, ಕ್ರಿಶ್ಚಿಯಾನಿಗಳ ದೇಶವಲ್ಲ.
ಭಾರತ ದೇಶವು ಹಿಂದೂಗಳ ದೇಶವಲ್ಲ, ಮುಸಲ್ಮಾನರ ದೇಶವಲ್ಲ, ಕ್ರಿಶ್ಚಿಯಾನಿಗಳ ದೇಶವಲ್ಲ.
ಇದು ಜಾತ್ಯತೀತ ರಾಷ್ಟ್ರವಾಗಿದೆ.
ಇದು ಜಾತ್ಯತೀತ ರಾಷ್ಟ್ರವಾಗಿದೆ.
ಇದು ಜಾತ್ಯತೀತ ರಾಷ್ಟ್ರವಾಗಿದೆ.
ಇದು ಜಾತ್ಯತೀತ ರಾಷ್ಟ್ರವಾಗಿದೆ.
ಎಲ್ಲ ಧರ್ಮೀಯರಿಗೂ ಒಂದೇ ರೀತಿಯ ಜೀವನ ನಡೆಸುವ ಅವಕಾಶವನ್ನು ನಮ್ಮ ಸಂವಿಧಾನವನ್ನು ನೀಡಿದೆ.
ಎಲ್ಲ ಧರ್ಮೀಯರಿಗೂ ಒಂದೇ ರೀತಿಯ ಜೀವನ ನಡೆಸುವ ಅವಕಾಶವನ್ನು ನಮ್ಮ ಸಂವಿಧಾನವನ್ನು ನೀಡಿದೆ.
ಮಹಾತ್ಮ ಗಾಂಧೀಜಿ ಹೇಳಿದ್ದು ನಾವು ನೋಡಿರಬಹುದು.
ಮಹಾತ್ಮ ಗಾಂಧೀಜಿ ಹೇಳಿದ್ದು ನಾವು ನೋಡಿರಬಹುದು.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನವನ್ನು ಕುರಿತು ಅವರು ಅಧ್ಯಯನ ನಡೆಸಿದ್ದರು.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನವನ್ನು ಕುರಿತು ಅವರು ಅಧ್ಯಯನ ನಡೆಸಿದ್ದರು.
ಆದ್ದರಿಂದಲೇ ಉಮರ್ ಇಬ್ನುಲ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ಅವರ ಆಡಳಿತವನ್ನು ಕುರಿತು ಅವರು ಭಾರತದಲ್ಲಿ ಬೇಕೆಂದು ಹೇಳಿದ್ದು ಅದಕ್ಕಾಗಿಯಾಗಿದೆ.
ಆದ್ದರಿಂದಲೇ ಉಮರ್ ಇಬ್ನುಲ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ಅವರ ಆಡಳಿತವನ್ನು ಕುರಿತು ಅವರು ಭಾರತದಲ್ಲಿ ಬೇಕೆಂದು ಹೇಳಿದ್ದು ಅದಕ್ಕಾಗಿಯಾಗಿದೆ.
ಓ ನನ್ನ ಪ್ರೀತಿಯ ವಿಶ್ವಾಸಿಗಳೇ, ಈ ಊರಿನ ಬಾಂಧವರಿಗೆ ನನಗೆ ಹೇಳಲಿಕ್ಕಿರುವುದು, ಪರಿಶುದ್ಧವಾದ ಇಸ್ಲಾಮನ್ನು ನಾವು ನೋಡಬೇಕಾದದ್ದು ಯಾವುದಾದರೂ ಭಯೋತ್ಪಾದಕರಿಂದಲ್ಲ.
ಓ ನನ್ನ ಪ್ರೀತಿಯ ವಿಶ್ವಾಸಿಗಳೇ, ಈ ಊರಿನ ಬಾಂಧವರೊಂದಿಗೆ ನನಗೆ ಹೇಳಲಿಕ್ಕಿರುವುದು, ಪರಿಶುದ್ಧವಾದ ಇಸ್ಲಾಮನ್ನು ನಾವು ನೋಡಬೇಕಾದದ್ದು ಯಾವುದಾದರೂ ಭಯೋತ್ಪಾದಕರಿಂದಲ್ಲ.
ಇಸ್ಲಾಮಿನ ಪರಿಶುದ್ಧವಾದ ಇಸ್ಲಾಮಿನ ಹೆಸರನ್ನಿಡುವ ಯಾವುದಾದರೂ ಉಗ್ರಗಾಮಿಗಳಿಂದಲ್ಲ, ಇಲ್ಲಿ ದ್ವೇಷ ಭಾಷಣವನ್ನು ಮಾಡುವವರಿಂದಲ್ಲ ನಾವು ಇಸ್ಲಾಮನ್ನು ಕಲಿಯಬೇಕಾದದ್ದು.
ಇಸ್ಲಾಮಿನ ಪರಿಶುದ್ಧವಾದ ಇಸ್ಲಾಮಿನ ಹೆಸರನ್ನಿಡುವ ಯಾವುದಾದರೂ ಉಗ್ರಗಾಮಿಗಳಿಂದಲ್ಲ, ಇಲ್ಲಿ ದ್ವೇಷ ಭಾಷಣವನ್ನು ಮಾಡುವವರಿಂದಲ್ಲ ನಾವು ಇಸ್ಲಾಮನ್ನು ಕಲಿಯಬೇಕಾದದ್ದು.
ನಾವು ಇಸ್ಲಾಮನ್ನು ಕಲಿಯಬೇಕಾದದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಂದ, ಅವರ ಸಂದೇಶಗಳಿಂದ, ಪರಿಶುದ್ಧವಾದ ಮದೀನಾದಿಂದ ನಾವು ಇಸ್ಲಾಮನ್ನು ಕಲಿಯಬೇಕಾಗಿದೆ.
ನಾವು ಇಸ್ಲಾಮನ್ನು ಕಲಿಯಬೇಕಾದದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಂದ, ಅವರ ಸಂದೇಶಗಳಿಂದ, ಪರಿಶುದ್ಧವಾದ ಮದೀನಾದಿಂದ ನಾವು ಇಸ್ಲಾಮನ್ನು ಕಲಿಯಬೇಕಾಗಿದೆ.
ಆದ್ದರಿಂದ ಪ್ರೀತಿಯ ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನವನ್ನು ಕುರಿತು ನಾವು ಇನ್ನೂ ಕಲಿಯಬೇಕಿದೆ.
ಆದ್ದರಿಂದ ಪ್ರೀತಿಯ ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನವನ್ನು ಕುರಿತು ನಾವು ಇನ್ನೂ ಕಲಿಯಬೇಕಿದೆ.
ಇಂತಹ ವೇದಿಕೆಗಳು ಇಲ್ಲಿಗೆ ಕೊನೆಗೊಳ್ಳದೆ ವರ್ಷ ಪ್ರತಿ ಈ ಊರಿನಲ್ಲಿ ಇಂತಹ ಅದ್ದೂರಿಯಾದ ಕಾರ್ಯಕ್ರಮಗಳು ಇನ್ನೂ ನಡೆಯಬೇಕೆಂದು ಮಾತ್ರ ಹೇಳುತ್ತಾ.
ಇಂತಹ ವೇದಿಕೆಗಳು ಇಲ್ಲಿಗೆ ಕೊನೆಗೊಳ್ಳದೆ ವರ್ಷ ಪ್ರತಿ ಈ ಊರಿನಲ್ಲಿ ಇಂತಹ ಅದ್ದೂರಿಯಾದ ಕಾರ್ಯಕ್ರಮಗಳು ಇನ್ನೂ ನಡೆಯಬೇಕೆಂದು ಮಾತ್ರ ಹೇಳುತ್ತಾ.